ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ರಾಮನವಮಿಯ ಪ್ರಯುಕ್ತ ಪಾನಕ ಮಜ್ಜಿಗೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇವಾಗ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬರ್ ಆಗಿ.
ಹೌದಾ?
ನಾವು ಮಾಡೋ ಹೊಸ ಹೊಸ ರೆಸಿಪಿ ಹಾಗೂ ವೀಡಿಯೋಸ್ ಎಲ್ಲ ನಿಮಗೆ ಬರ್ತವೆ. ನಾನು ಇವಾಗ ಒಂದು ಕಪ್ಪಷ್ಟು ಮೊಸರನ್ನ ಇವಾಗ ನಾನು ಒಂದು ಬಾಂಡಲಿಗೆ ಹಾಕ್ಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಈ ಥರ ಮಜ್ಜಿಗೆ ಕಡಗಲ್ ತೊಗೊಂಡು ಮಜ್ಜಿಗೆ ಮಾಡ್ಕೊಳ್ಬೇಕು.
ಅದು
ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಮಜ್ಜಿಗೆ ಕಡಗಲ್ ತೊಗೊಂಡು ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಮಜ್ಜಿಗೆ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ನೀವು ಸ್ವಲ್ಪನೇ ಸ್ವಲ್ಪ ಮೊಸರನ್ನ ಮಿಕ್ಸಿಗಾದರೂ ಹಾಕ್ಕೊಂಡು ಮಜ್ಜಿಗೆ ಥರ ಮಾಡ್ಕೊಳ್ಬೋದು.
ಹುಣಸೆ
ಎರಡು ಥರನೂ ಬರುತ್ತೆ. ಈ ಥರ ಮಜ್ಜಿಗೆ ಕಡಗಲ್ಲಿಂದ ಮಾಡ್ಕೊಂಡ್ರಪ್ಪ ಅಂತಂದರೆ ಸ್ವಲ್ಪ ಈಸಿ ಆಗುತ್ತೆ.
ಹುಣಸೆ ಹುಣಸೆ ಹೋಗ್ತಿದ್ಲ ಅಂದೆ.
ಓಕೆ, ಇವಾಗ ಈ ಥರ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ ನಾನು. ಮಜ್ಜಿಗೆ ಮಾಡ್ಕೊಂಡ್ಮೇಲೆ ನಿಮ್ಗೆ ಎಷ್ಟು ಬೇಕನ್ಸುತ್ತೋ ಮಜ್ಜಿಗೆ, ಗಟ್ಟಿ ಮಜ್ಜಿಗೆ ಆದರೂ ಮಾಡ್ಕೊಳ್ಬೋದು, ಇಲ್ಲಪ್ಪ ಅಂತಂದ್ರೆ ನೀರು ಮಜ್ಜಿಗೆ ಆದರೂ ಮಾಡ್ಕೊಳ್ಬೋದು. ಇವಾಗ ನಾನು ಮಜ್ಜಿಗೆನ ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಗಟ್ಟಿ ಮಜ್ಜಿಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಹೇಳಪ್ಪ ಹೇಳಪ್ಪ ಹೇಳು.
ಓಕೆ, ಇವಾಗ ಮಜ್ಜಿಗೆಗೆ ನೀರು ಹಾಕ್ಕೊಂಡಿದ್ದೀನಿ.
ಹಲೋ,
ನೀರು ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ.
ಹಂಗ ದೊಡ್ಡಮ್ಮಂದರ ತೋರಿಸಿದ್ವಿ ಈಗ ಮಕಾನ.
ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಗಟ್ಟಿ ಮಜ್ಜಿಗೆ ಮಾಡ್ಕೊಳ್ಬೇಕು, ಹಂಗಾದರೆ ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ.
ಯಾವಾಗ ಬರಕಂತಪ್ಪ?
ಓಕೆ, ಇವಾಗ ನಾನು ಒಂದು ಸ್ಪೂನ್ ತೊಗೊಂಡು ಗ್ಯಾಸಿನ ಮೇಲಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಏನು ಹುಲಿ ಹೋಗ್ಬಿಡ್ತೀನಿ.
ಓಕೆ, ನೋಡ್ತಾ ಇದ್ರಲ್ವ, 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಈಗ
1 ಟೇಬಲ್ ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ಬೇಕು. ಜೀರಿಗೆ ಸಾಸಿವೆ ಹಾಕೊಂಡ್ಮೇಲೆ ಸ್ವಲ್ಪನೇ ಸ್ವಲ್ಪ ಕರಿಬೇವು ಹಾಕ್ಕೊಳ್ಬೇಕು. ನೀವು ಒಣಮೆಣ್ಸಿನ್ಕಾಯಿ ಹಾಕ್ಬೇಕು ಅನ್ನೋರು, ಸ್ವಲ್ಪ ಖಾರ ಬೇಕನ್ನೋರು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು.
ಇನ್ನೂ ಕಡಿಮೆ ಆಗಿಲ್ಲಪ್ಪ. ಹ್ಞೂ,
ಓಕೆ, ಇವಾಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಲಾರ್ದೇ ಮಾಡ್ತಾಯಿದ್ದೀನಿ.
ಮಾಡಿಸಿ
ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡ್ಮೇಲೆ ಅವು ಎಲ್ಲ ಚೆನ್ನಾಗಿ ಚಟಪಟ ಒಂದು ಸ್ವಲ್ಪ ಕೆಂಪಗಾಗಿ ಹಾಕಬೇಕು. ಆ ಥರ ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚಟಪಟ ಅನ್ನೋ ಥರ ಸಿಡಿಬೇಕು.
ಏನಿಲ್ಲ, ನೋಡ
ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಆಗಬೇಕು. ಸ್ವಲ್ಪ ಮಜ್ಜಿಗೆಗೆ ಈ ಥರ ಚರ್ರು ಅಂದರೆ ಮಜ್ಜಿಗೆ ತುಂಬ ಚೆನ್ನಾಗಿರ್ತವೆ, ತುಂಬ ಟೇಸ್ಟಿಯಾಗಿ ಸಹ ಇರ್ತವೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಓಕೆ, ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ನೀರ್ನ ಹಾಕಂತೇವ ಬಿಟ್ಟಂಗ ಆಯ್ತಪ್ಪ ಅಂದೆ.
ಉಪ್ಪು ಹಾಕಿದ್ರಪ್ಪ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಅಂತ, ಟೇಸ್ಟಿಯಾಗಿರುತ್ತೆ ಮಜ್ಜಿಗೆ ಅಂತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಆಡಕ್ ಬೇಸ ಅವ್ರ ಅಕ್ಕ ಇದಾಳ. ಯಪ್ಪ ವಿಡಿಯೋ ಮಾಡ್ತಾಳ, ಇಲ್ಲ ಮಾತಾಡ್ಬಾರ್ದಂತ.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹುರಿದು ಹಾಗೂ ಮಿಕ್ಸಿಗೆ ಹಾಕಿ ಇಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ಬೇಕು. ಹಂಗಾದ್ರಪ್ಪ ಅಂತಂದರೆ ಸ್ವಲ್ಪ ಮಜ್ಜಿಗೆ ಟೇಸ್ಟ್ ಬರುತ್ತೆ. ಇವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ್ಮೇಲೆ ಸ್ವಲ್ಪ ಈ ಥರ ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಕೈ ಆಡಿಸ್ಬೇಕು. ಓಕೆ, ಇವಾಗ ಒಂದು ಸ್ಪೂನ್ ತೊಗೊಂಡು ಕೈ ಆಡಿಸಿದ್ದೀನಿ. ಇವಾಗ ಮಜ್ಜಿಗೆ ರೆಡಿಯಾಗಿದೆ. ಇವಾಗ ನಾನು ಒಂದು ಸೈಡಿಗೆ ಪಾನಕ ಬೆಲ್ಲ ಕರ್ಗೋಕೆ ಇಟ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸಣ್ಣದು ಬಾಲ್ ತೊಗೊಂಡು ನೋಡ್ತಾ ಇದ್ದೀರಾ, ಒಂದು ಸಣ್ಣದು ಬಾಲ್ ತೊಗೊಂಡು ಇದಕ್ಕೆ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ಬೆಲ್ಲ ಚೆನ್ನಾಗಿ ಕರಗಬೇಕು. ಬೆಲ್ಲ ಕರಗಿದ್ರೆ ಪಾನಕ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಟೇಸ್ಟ್ ಬರೋದೇ ಇಲ್ಲ. ಈ ಥರ 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು.
ಓಕೆ, ನೋಡ್ತಾ ಇದ್ರಲ್ವೇ, ಈ ಥರ ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ಮೇಲೆ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಶುಂಠಿನ ಈ ಥರ ಸಣ್ಣದಾಗಿ ತುರಿದಿಟ್ಕೊಂಡಿರೋಂಥ ಶುಂಠಿ ಹಾಕೊಳ್ತಾ ಇದ್ದೀನಿ. ನೀವು ಒಣ ಶುಂಠಿ ಆದರೂ ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಹಸಿ ಶುಂಠಿ ಆದರೂ ಹಾಕ್ಕೊಳ್ಬೋದು. ಹಸಿ ಶುಂಠಿ ಹಾಕೊಂಡ್ಮೇಲೆ ಈ ಥರ ಸ್ವಲ್ಪ ನೀರನ್ನೇ ಹಾಕ್ಕೊಳ್ಬೇಕು. ನೀರನ್ನೇ ಹಾಕಿ ಒಂದು ಸ್ಪೂನ್ ತೊಗೊಂಡು ಈ ಥರ ಚೆನ್ನಾಗಿ ಬೆಲ್ಲ ಕರ್ಗೋಕೆ ಇಟ್ಟಿದ್ವಲ್ವ, ಅದರಲ್ಲೇ ಶುಂಠಿ ಹಾಕ್ಕೊಳ್ಬೇಕು. ಶುಂಠಿ ಹಾಕೊಂಡ್ಮೇಲೆ ಈಗ ಅರ್ಧ ನಿಂಬೆಹಣ್ಣಷ್ಟು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಅರ್ಧ ಗಾತ್ರಷ್ಟು ನಿಂಬೆಹಣ್ಣ, ಅರ್ಧ ಪೀಸಷ್ಟು ನಿಂಬೆಹಣ್ಣ ಹಿಂಡ್ಕೊಳ್ತಾ ಇದ್ದೀನಿ. ಈ ಥರ ರಸ ಒಂದೇ ಹಿಂಡ್ಕೊಳ್ಬೇಕು. ಓಕೆ, ಇವಾಗ ರಸ ಒಂದೇ ಹಿಂಡ್ಕೊಂಡ್ಮೇಲೆ ನಾ ಇವಾಗ ಇದನ್ನು ಬೆಲ್ಲ ಚೆನ್ನಾಗಿ ಕರಗಿದೆ. ಬೆಲ್ಲ ಎಲ್ಲ ಕರಗಿದ ಮೇಲೆ ಈ ಥರ ಸೋಸ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಈ ಥರ ಸೋಸ್ಕೊಂಡ್ಮೇಲೆ ಅದು ನಾವು ಶುಂಠಿ ಹಾಕ್ಕೊಂಡಿದ್ವಲ್ವ, ಶುಂಠಿ ಚೆನ್ನಾಗಿ ಮೆತ್ತಗೆ ಮಾಡಿ ಹಾಕ್ಕೊಳ್ಬೇಕು. ಮೆತ್ತಗೆ ಮಾಡಿ ಸಹ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನಾನು ಒಂದು ಬಟ್ಲಕ್ಕೆ ಸರ್ವ್ ಮಾಡಿದ್ದೀನಿ. ನೋಡ್ತಾ ಇದ್ರಲ್ಲ, ಮಜ್ಜಿಗೆ ಹಾಗೂ ಪಾನಕ ರೆಡಿಯಾಗಿದೆ. ಇದಕ್ಕೆ ನಾನು ಪಾನಕಕ್ಕೆ ತುಳಸಿ ಎಲೆ ಹಾಕ್ಕೊಳ್ಬೇಕು. ತುಳಸಿ ಎಲೆ ಹಾಕ್ಕೊಂಡ್ರೆ ಅದು ಟೇಸ್ಟ್ ಬರುತ್ತೆ. ಮಜ್ಜಿಗೆಗೆ ನಾನು ಸ್ವಲ್ಪ ಕೊತ್ತಂಬರಿ ಹಾಗೂ ಪಾನಕಕ್ಕೆ ತುಳಸಿ ಎಲೆ ಹಾಕಿದ್ದೀನಿ. ಓಕೆ, ಇವಾಗ ಎರಡಕ್ಕೂ ಸಹ ಪಾನಕಕ್ಕೆ ತುಳಸಿ ಎಲೆ ಹಾಗೂ ಮಜ್ಜಿಗೆಗೆ ಕೊತ್ತಂಬರಿ ಹಾಕಿದ್ದೀನಿ. ಇವಾಗ ರೆಡಿಯಾಗಿದೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆತಂದರೆ ಲೈಕ್ ಹಾಗೂ ಶೇರ್ ಮಾಡಿ. Okay friends, bye bye.